ನಮಸ್ಕಾರ ಅರವಿಂದ್, ನಾನು ಸೌಮ್ಯ ಪ್ರದೀಪ್ ಅಂತೇಳಿ ಶ್ರೀ ಸಾಯಿ ಗುರುಕುಲ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿಯಾಗಿದ್ದೀನಿ. ನಾವು ಗುರುಕುಲ ಅಂದರೆ ಪ್ರಾಚೀನ ಭಾರತದ ಅದೊಂದು ಶಿಕ್ಷಣ ವ್ಯವಸ್ಥೆ. ಅಂದರೆ ರಾಜ ಮಹಾರಾಜರು, ಋಷಿ ಮುನಿಗಳು ಇದ್ದಂತಹ ಕಾಲದಲ್ಲಿ ಸಂಸ್ಕಾರವುಳ್ಳ ಹಾಗೂ ಸುಸಂಸ್ಕೃತ ಶಿಕ್ಷಣ ಪರಂಪರೆಯ ಪರಿಕಲ್ಪನೆ ಇಟ್ಟುಕೊಂಡು ಭಾರತೀಯ ಶಿಕ್ಷಣವನ್ನು ಬೆಳೆಸುವ ನಿಟ್ಟಿನಲ್ಲಿ ಹಾಗೂ ನಮ್ಮ ಗ್ರಾಮೀಣ ಭಾರತದ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ಹಾಗೆ ಸಿ ಬಿ ಎಸ್ ಸಿ ಪಠ್ಯಕ್ರಮವನ್ನು ನಾವು ಶುರು ಮಾಡಿದ್ವಿ.
ಇನ್ನೊಂದು ಮೇಡಮ್, ತಮಗೆ ಒಂದು ಪ್ರಶ್ನೆ ಇದೆ. ಗುರುಕುಲ ಶಿಕ್ಷಣ ಸಂಸ್ಥೆಯನ್ನೇ ಯಾಕೆ ಪ್ರಾರಂಭ ಮಾಡುವಂಥದ್ದು ತಮ್ಮ ಆಲೋಚನೆಯನ್ನು ಬಂತು ಅನ್ನೋದು?
ಇದು ನಮ್ಮ ಮಾವನವರು ಕಂಡಂತಹ ಕನಸು ಆಗಿತ್ತು. ನಮ್ಮ ಮಾವನವರಾದ ಡಿ ಜಿ ಶಾಂತನಗೌಡರು ಈ ಬಾರಿ ಹೊನ್ನಾಳಿಯ ಶಾಸಕರಾಗಿದ್ದಾರೆ. ಅವರಿಗೆ ಈ ನಮ್ಮ ಹೊನ್ನಾಳಿ ಮತ್ತು ಹಾಗೂ ನ್ಯಾಮತಿ ತಾಲೂಕಿನ ಮಕ್ಕಳುಗಳು ದೂರದ ಊರಿಗೆ, ನಗರ ಹಾಗೂ ಪಟ್ಟಣಗಳಿಗೆ ಹೋಗಿ ವಿದ್ಯಾಭ್ಯಾಸವನ್ನು ಪಡೀಲಿಕ್ಕೆ ತುಂಬ ಕಷ್ಟವಾಗುತ್ತದೆ. ಯಾಕೆ ನಾವು ಇಲ್ಲೇ ಶುರು ಮಾಡಬಾರ್ದು ಅನ್ನೋ ಒಂದು ಉದ್ದೇಶದಿಂದ ನಾವು ಶುರು ಮಾಡಿದ್ವಿ. ಅದು ಭಾಳ ಜನ ವಿದ್ಯಾರ್ಥಿಗಳಿಗೆ, ಬಡ ಮಕ್ಕಳು, ರೈತ ಕುಟುಂಬಗಳಿಗೆ ಎಲ್ಲರಿಗೂ ಅನುಕೂಲವಾಗ್ತಾ ಇದೆ. ಆಗ ನಮ್ಮ ಶಿಕ್ಷಣ ಸಂಸ್ಥೆ ಈಗ ತುಂಬ ಚೆನ್ನಾಗಿ ನಡೀತಾ ಇದೆ. ಮಕ್ಕಳು ಈಗ ಸುತ್ತಮುತ್ತಲ ಹಳ್ಳಿಗಳಿಂದ ಭಾಳ ಚೆನ್ನಾಗಿ ಬ ಮಕ್ಕಳು ಬರ್ತಾ ಇದ್ದಾರೆ.
ಮೇಡಮ್.
ಹೌದು ಅರವಿಂದ್, ಇದು ಸ್ಕೂಲು ನಮ್ಮದು ಪ್ರಾರಂಭವಾದ ದಿನಗಳಿಂದ ಮಕ್ಕಳಿಗೆ ಊಟ ಕೊಡ್ತಾ ಬಂದಿದ್ದೀವಿ. ನಾವು ಇಲ್ಲಿ ಕೆಲಸ ಮಾಡೋರು, ಟೀಚರ್ಸ್ ಆಗಲಿ, ಆಯಾಗಳಾಗಲಿ, ಒಬ್ಬರು ಮಕ್ಕಳುಗಳು ಎಲ್ಲರಿಗೂ ಅದು ಒಂದು ದೃಷ್ಟಿಕೋನ ಏನು ಅಂದರೆ, ಇದು ಮಕ್ಕಳಲ್ಲಿ ಸಮಾನತೆ ಹಾಗೂ ಪೌಷ್ಟಿಕ ಆಹಾರ ಸಿಗಲಿ ಅನ್ನೋದು. ಈಗ ಬೆಳಗ್ಗೆ ಎಂಟು ಗಂಟೆಗೇ ಮಕ್ಕಳಿಗೆ ಊಟ ಕಟ್ಟಬೇಕಾಗತ್ತೆ. ಆ ಹಳ್ಳಿಯಿಂದ ಬರೋ ಮಕ್ಕಳಿಗೆ ಭಾಳ ಕಷ್ಟ ಆಗುತ್ತೆ, ಅವ್ರ ಅಪ್ಪ ಅಮ್ಮನ ದೃಷ್ಟಿ ಇದಕ್ಕಾಗಲಿ. ಇಲ್ಲಿ ಬರೋ ಅಷ್ಟೊತ್ತಿಗೆ ಮಕ್ಳಿಗೆ ಊಟದ್ದದು ಇದೇ ಇರಲ್ಲ. ನಾವು ಈಗ ಒಂದು ಪೌಷ್ಟಿಕ ಆಹಾರ ಕೊಟ್ಟರೆ ನಮಗೆ ಅದೊಂದು ಇದಿರುತ್ತೆ ಅಂತ ಹೇಳ್ಬಿಟ್ಟು ನಾ ಅದು ನಮ್ಮ ಮಾವನವ್ರು ಕಂಡಂಥ ಕನಸು ಕೂಡ ಆಗಿತ್ತು. ಹಾಗಾಗಿ ನಾವು ಅದನ್ನು ಈಗಲೂ ಪಾಲಿಸ್ಕೊತಲೇ ಬಂದಿದ್ದೀವಿ. ಅದು ಮಕ್ಕಳಿಗೆ ತುಂಬ ಇಷ್ಟಪಟ್ಟು ಊಟ ಮಾಡ್ತಾರೆ. ತುಂಬ ಹೈಜಿನಿಕ್ಕಾಗೂ ನಾವು ಮಾಡ್ತಾಯಿದ್ದೀವಿ.
ನಿಮ್ಮ ಸ್ಕೂಲಿನಲ್ಲಿ ಶಿಕ್ಷಣ ಅಂದರೆ ಪಠ್ಯೇತರ ಆ, ಚಟುವಟಿಕೆಯ ಜೊತೆಗೆ ಆ, ಬೇರೆ ಚಟುವಟಿಕೆಗಳನ್ನು, ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ಬೇರೆ ಬೇರೆ ಡ್ಯಾನ್ಸ್ ಕಾರ್ಯಕ್ರಮ ಇರ್ಬೋದು, ಈ ಮ ಇಂಥ ಕಾರ್ಯಕ್ರಮಗಳನ್ನು ತಾವು ಸ್ಕೂಲಿನ ಮಕ್ಕಳಿಗೆ ಒದಗಿಸುವಂಥ ಕೆಲಸ ತಾವುಗಳು ಏನಾದ್ರು ಮಾಡ್ತಾ ಇದ್ದಾರಾ ಅಂತ ಹೇಳಿ.
ಹೌದು, ಸ್ಕೂಲಲ್ಲಿ ನಾವು ಡ್ಯಾನ್ಸ್ ಕ್ಲಾಸ್ ಇದೆ, ಅಬಾಕಸ್ ಕ್ಲಾಸ್ ಇದೆ, ಕರಾಟೆ ಕ್ಲಾಸ್ ಇದೆ, ಆಮೇಲೆ ಸಂಗೀತ ಕ್ಲಾಸ್ ಇದೆ, ಇದು ಕ್ರಿಕೆಟ್ ಕೋಚಿಂಗು ಇದೆ ನಮ್ಮಲ್ಲಿ. ಸ್ಪೋರ್ಟ್ಸಿಂದು ಮಕ್ಕಳು ಖೋ ಖೋ ಕೋಚಿಂಗು ಇದೆ, ಬ್ಯಾಡ್ಮಿಟನ್ ಕೋಚಿಂಗ್ ಇದೆ.
ಎಲ್ಲ ಥರ ಡ್ರಾಯಿಂಗು, ಆರ್ಟ್ ಆ್ಯಂಡ್ ಕ್ರಾಫ್ಟು ಎಲ್ಲ ಥರ ಟೀಚರ್ಸು ಇದ್ದಾರೆ ನಮ್ಮಲ್ಲಿ. ನಾವು ಪಠ್ಯೇತರ ಚಟುವಟಿಕೆಗಳು ನಮ್ಮಲ್ಲಿ ನಡೀತಾ ಬಂದಿದೆ. ಈಗ ಸಮ್ಮರ್ ಕ್ಯಾಂಪ್ ಕೂಡ ನಾವು ಸ್ಟಾರ್ಟ್ ಮಾಡ್ತೀವಿ. ಸ್ಕೂಲ್ ಮುಗಿದ ತಕ್ಷಣ ಏಪ್ರಿಲಿಂದ ನಮ್ಮದು ಸಮ್ಮರ್ ಕ್ಯಾಂಪ್ ಕೂಡ ಸ್ಟಾರ್ಟ್ ಆಗುತ್ತೆ. ನಾವು ಆಗಾಗ ಮಕ್ಕಳಿಗೆಲ್ಲ ಸಮ್ಮರ್ ಕ್ಯಾಂಪಲ್ಲೂ ಹಾರ್ಸ್ ರೈಡಿಂಗಿಂದ ಹಿಡಿದು ಸ್ಕೇಟಿಂಗು, ಸ್ಪೀಕಿಂಗು ಕೋರ್ಸ್ಗಳು ಎಲ್ಲದೂ ಸ್ಟಾರ್ಟ್ ಮಾಡ್ತೀವಿ.
ಇಂಟರ್ನ್ಯಾಷನಲ್ ಓಪನ್ ಕರಾಟೆ ಚಾಂಪಿಯನ್ನಲ್ಲಿ ನಿಮ್ಮ ಸ್ಕೂಲಿನ ವಿದ್ಯಾರ್ಥಿಗಳು ಭಾಗವಹಿಸಿ ಪ್ರಶಸ್ತಿಯನ್ನು ತೆಗೆದುಕೊಳ್ಳುವಂಥ ಕೆಲಸ ಆಗಿದೆ ಅಂತಲೂ ಕೂಡ ಆ, ನಾನು ಭಾವಿಸಿದ್ದೇನೆ ಮೇಡಮ್. ಆ ಆ ವಿಷಯದ ಬಗ್ಗೆ ತಾವೆಲ್ಲ ತಿಳಿಸ್ಬೋದಾ?
ಹೌದು, ಇಂಟರ್ನ್ಯಾಷನಲ್ ಕರಾಟೆ ಚಾಂಪಿಯನ್ಸಲ್ಲಿ ಭಾಗವಹಿಸಿ ಅದರಲ್ಲಿ ಪ್ರೈಸ್ ಕೂಡ ತಗೊಂಡಿದ್ದಾರೆ. ಹಾಗೆ ಅಬಾಕಸ್ನವರು ಮೊನ್ನೆ ಓಪನ್ ಚಾಂಪಿಯನ್ಸ್ ಅಂತ ಹೇಳ್ಬಿಟ್ಟು ಚಿತ್ರದುರ್ಗ ಮತ್ತು ಚಳ್ಳಕೆರೆಯಲ್ಲಿ ನಡೀತು. ಅದರಲ್ಲಿ ಸುಮಾರು ಐವತ್ತಕ್ಕೂ ಮಕ್ಕಳು ಪ್ರಶಸ್ತಿ ತಗೊಂಡಿದ್ದಾರೆ. ಹಾಗೆಯೇ ಅಂದ ಕ ಇದು ಡ್ಯಾನ್ಸ್ ಕ್ಲಾ ಡ್ಯಾನ್ಸ್ ಪ್ರೋಗ್ರಾಮಲ್ಲೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋಗಿ ಡ್ಯಾನ್ಸ್ ಪ್ರೋಗ್ರಾಮಲ್ಲೂ ಭಾಗವಹಿಸಿ ಪ್ರಶಸ್ತಿ ತಗೊಂಡಿದ್ದಾರೆ.
ಸೂಪರ್ ಸ್ಟಾರ್ ಮತ್ತು ವಿನ್ನರ್ ಸ್ಟಾರ್ ರನ್ನರ್
ಹಾಂ, ಇದರ ಅಬಾಕಸ್ ಕ್ಲಾಸಲ್ಲಿ ತಗೊಂಡಿದ್ದಾರೆ. ಸೂಪರ್ ಸ್ಟಾರು, ರನ್ನರ್ಸು, ವಿವಿಧ ಶ್ರೇಣಿ ವಿನ್ನರು, ರನ್ನರು, ಸೂಪರ್ ಸ್ಟಾರ್ಸ್ ಹಾಗೆ ತಗೊಂಡಿದ್ದಾರೆ ಅರವಿಂದ್.
ಅದು ಭರತನಾಟ್ಯಗೂ ಕೂಡ ಅಂತ ಪ್ರಶಸ್ತಿ ತಂದಿದ್ದಾರೆ ಎರಡರಿಂದ ಮೂರು ಮಕ್ಕಳು ಅಂತ ನೀವು ಕೇಳಿದ್ದೆ ಮೇಡಮ್.
ಅದು ಅಂತಾರಾಷ್ಟ್ರೀಯ ನೃತ್ಯ ಪ್ರದರ್ಶನದಲ್ಲಿ ತಗೊಂಬಂದಿದ್ದಾರೆ ಸರ್.
ಮೇಡಮ್, ತಮ್ಮ ಸಾಯಿ ಗುರುಕುಲ ವಿದ್ಯಾಸಂಸ್ಥೆಯ ಸಿ ಬಿ ಎಸ್ ಸಿ ಸ್ಕೂಲಿನಲ್ಲಿ ಎ ಟಿ ಎಲ್ ಅಥವಾ N E P Atal tinkering ಲ್ಯಾಬನ್ನು ಪ್ರಥಮವಾಗಿ ಆ, ಅಳವಡಿಸಿ ಅಳವಡಿಕೆಯನ್ನು ಮಾಡಿ ಅದರ ಪರಿಕಲ್ಪನೆ ತಮ್ಮಗಳದು ಯಾಕೆ ಮಾಡುವಂಥದ್ದು ಆಯಿತು ಅಂತ ಹೇಳಿ ಮೇಡಮ್.
ಅಂದರೆ ಮಕ್ಕಳಲ್ಲಿ ವೈಜ್ಞಾನಿಕವಾಗಿ ಹಾಗೂ ಸೃಜನಾತ್ಮಕ ಚಿಂತನೆ, ಕೌಶಲ್ಯ ಅಭಿವೃದ್ಧಿ, ಉದ್ಯಮಶೀಲತೆಯನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಪ್ರಾರಂಭವಾಯ್ತಿದು. ವಿಷಯಗಳನ್ನು ಸ್ವಾಭಾವಿಕವಾಗಿ ಇಷ್ಟಪಟ್ಟು ಕಲಿಯೋದಕ್ಕೆ ಅಟಲ್ ಟಿಂಕರಿಂಗ್ ಲ್ಯಾಬನ್ನು ಶುರು ಮಾಡಿದ್ವಿ. ಹಾಗೂ ಇದು ಹೊನ್ನಾಳಿಯಲ್ಲಿ ಪ್ರಪ್ರಥಮ ಬಾರಿಗೆ ನಮ್ಮ ಶಾಲೆಯಲ್ಲೇ ನಾವು ಶುರು ಮಾಡಿದ್ದೀವಿ. ಹೀಗೆ ಇದಕ್ಕೆ ಹೊಂದಿಕೊಂಡ ಹಾಗೆ ಬಯಾಲಜಿ ಲ್ಯಾಬು, ಫಿಸಿಕ್ಸ್ ಲ್ಯಾಬ್, ಹಾಗೆ ಕೆಮಿಸ್ಟ್ರಿ ಲ್ಯಾಬು, ಕಂಪ್ಯೂಟರ್ಗಳನ್ನು ಹೊಂದಿಕೊಂಡಿರುವಂಥ ಕಂಪ್ಯೂಟರ್ ಲ್ಯಾಬು, ಹಾಗೆ ಎ ವಿ ರೂಮ್ ಕೂಡ ನಮ್ಮ ಶಾಲೆಯಲ್ಲಿದೆ.
ಮೇಡಮ್, ತಮ್ಮ ಸಂಸ್ಥೆಯಲ್ಲಿ ಇನ್ನೊಂದನ್ನು ಎ ವಿ ರೂಮನ್ನು ಹೊಸದಾಗಿ ಅಳವಡಿಕೆ ಮಾಡುವಂಥದ್ದು ಮಾಡಿದಿರಿ ಅಂತೀನಿ. ಆ, ಅದರ ಎ ವಿ ರೂಮಿನ ಪರಿಕಲ್ಪನೆ ಏನು ಮೇಡಮ್ ತಮ್ಮಗಳು?
ಮಕ್ಕಳಿಗೆ ಟೆಕ್ಸ್ಟ್ ಬುಕ್ಸ್ ಅಲ್ಲಿ ಬರೋದಕ್ಕಿಂತ ನಾವು ಒಂದು ಸ್ಕ್ರೀನಲ್ಲಿ ಅದನ್ನೇ ನಾವು ಹಾಕಿ ತೋರಿಸ್ದಾಗ, ಅದನ್ನು ಒಂದು ನಾವು ಎಕ್ಸ್ಪ್ಲೇನ್ ಮಾಡಿ ಹೇಳಿದಾಗ ಅವರಿಗೆ ಭಾಳ ದಿನ ತಲೆಯಲ್ಲಿ ಉಳ್ಕೊಳುತ್ತೆ. ಅದಕ್ಕೋಸ್ಕರ ನಾವು ದೃಶ್ಯ ಮಾಧ್ಯಮದ ಮೂಲಕ ಮಕ್ಕಳಿಗೆ ತೋರಿಸ್ಬೇಕು ಅನ್ನೋ ಕ ಪರಿಕಲ್ಪನೆಯಲ್ಲಿ ನಾವು ಎ ವಿ ರೂಮ್ ಸ್ಟಾರ್ಟ್ ಮಾಡಿದ್ದೀವಿ.
ಮೇಡಮ್, ಇನ್ನೊಂದು, ಹತ್ತನೇ ತರಗತಿ ಮತ್ತು ಪಿ ಯು ಸಿ ಮಕ್ಕಳಿಗೆ ಈ ಸಾರಿ ಇರ್ಬೋದು, ಮುಂದಿನ ಆ, ಈ ವಿದ್ಯಾಭ್ಯಾಸದ ಅವಧಿಗೆ ಉತ್ತಮ ಫಲಿತಾಂಶ ಬರಲಿಕ್ಕೆ ಯಾವ್ಯಾವ ಸಿದ್ಧತೆಗಳನ್ನು ಮಾಡ್ಕೊಳ್ಳುವಂಥ ಕೆಲಸ ತಾವುಗಳು ಮಾಡಿದಿರಿ ಅಂತೇಳಿ?
ನಾವು ಹತ್ತನೇ ತರಗತಿ ಮತ್ತು ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಶಾಲೆ ಅಂದರೆ ಸ್ಕೂಲ್ ಮುಗಿದ ನಂತರವೂ ನಾವು ಸ್ಪೆಷಲ್ ಕ್ಲಾಸ್ ತೊಗೊತಿದ್ದೀವಿ. ಆಮೇಲೆ ಎವ್ರಿ ಸಂಡೇನೂ ಕ್ಲಾಸಸ್ ಇರುತ್ತೆ ಅವರಿಗೆ. ಸಂಡೇ ಅಂದ ತಕ್ಷಣ ರಜಾ ಆ ಥರ ಏನಿಲ್ಲ. ಹಾಗೆ ಪ್ರಚಲಿತ ವಿದ್ಯಮಾನಗಳ ಬಗ್ಗೆನೂ ಅವರಿಗೆ ಮಾಹಿತಿಗಳು ಕೊಡ್ತೀವಿ. ಹಾಗೆ ಇದ್ರ ಜೊತೆಗೇ ನಾವು ಅವ್ರಿಗೆ ಅನುಕೂಲವಾಗಲಿ ಅಂತೇಳ್ಬಿಟ್ಟು.
ಸಂಪನ್ಮೂಲ ವ್ಯಕ್ತಿಗಳನ್ನು ಕರೆಸುವಂಥ ಕೆಲಸ ಮಾಡಿದಿರಿ ಅಂತಲೂ ಕೂಡ ನಾವು ಕೇಳ್ಪಟ್ಟಿದ್ದೀವಿ ಮೇಡಮ್.
ಹೌದೌದು.
ಅದು ಯಾರ್ಯಾರನ್ನ ಕರೆಸುವಂಥದ್ದಾಗಿದೆ?
ಇದರಲ್ಲಿ ಇಸ್ರೋ ಸೈಂಟಿಸ್ಟ್ ಒಬ್ಬರು ಡಾಕ್ಟರ್ ದಾರುಕೇಶ್ ಅನ್ನೋರು ಬಂದಿದ್ದರು. ಹಾಗೆ ನಂದೀಶ್ ಬಿ ಸೆ ಶೆಟರ್ ಅಂತ ಹೇಳ್ಬಿಟ್ಟು ಅವರು ಮಕ್ಕಳಲ್ಲಿ ಪರೀಕ್ಷಾ ಪೂರ್ವ ಸಿದ್ಧತೆ ಬಗ್ಗೆ ಮಾಹಿತಿ ಕೊಡಲಿಕ್ಕೂ ಬಂದಿದ್ದರು ಅವರು ಮಕ್ಕಳಲ್ಲಿ.
ಸಿದ್ಧಮೂರ್ತಿ ಅನ್ನೋರು ನೀಟ್ ಪರೀಕ್ಷೆಗೆ ಹೇಳಕ್ ಬಂದಿದ್ರು ಅಂತ.
ಹೌದೌದು, ಅವರು ನೀಟ್ ಪೇಪರ್ ಸೆಟ್ಟರ್ ಅವರು. ಸಿದ್ಲಿಂಗ ಮೂರ್ತಿ ಅವರನ್ನು ಕರೆಸ್ಬಿಟ್ಟು ನಾವು ಮಕ್ಕಳಿಗೆ ಇದನ್ನು ಅರೇಂಜ್ ಮಾಡಿದ್ವಿ. ಮಕ್ಕಳಲ್ಲಿ ಪರೀಕ್ಷೆ ಭಯ ಹೋಗ್ಲಿಕ್ಕೋಸ್ಕರ ನಾವು ಅವರುಗಳನ್ನೆಲ್ಲ ಕರೆಸ್ಬಿಟ್ಟು ನಾವು ಪ್ರೋಗ್ರಾಮ್ಗಳ್ನು ಹಮ್ಮಿಕೊಂಡಿದ್ವಿ ನಾವು.
ಮೇಡಮ್, ತಮ್ಮ ಸಿ ಬಿ ಎಸ್ ಸಿ ಸ್ಕೂ ಗುರುಕುಲ ಸಂಸ್ಥೆಯಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆ, ಅದರ ಜೊತೆಗೆ ಸಿ ಇ ಟಿ ಮತ್ತು ನೀಟನ್ನು ಕೊಡುವಂಥದ್ದು ಮಾಡ್ತಿದ್ದಾರೆ ಮೇಡಮ್ ಅಂತ?
ಹೌದು, ನಮ್ಮಲ್ಲಿ ನವೋದಯ ಕೋಚಿಂಗ್ ಇದೆ ಹಾಗೂ ದಕ್ಷಿಣ ಭಾರತ ಪ್ರಚಾರ ಹಿಂದಿ ಪ್ರಚಾರ ಸಭಾ ವತಿಯಿಂದ ನಡೆಸಲಾಗುವ ಅದು ಎಕ್ಸಾಮ್ ಕೊಡ್ತೀವಿ. ಹಾಗೆ ಒಲಿಂಪಿಯಾಡ್ ಪರೀಕ್ಷೆ ಹಾಗೂ ಸ್ಕೌಟ್ಸ್ ಆ್ಯಂಡ್ ಗೈಡ್ಸು. ಹೀಗೆ ಸಿ ಈ ವರ್ಷದಿಂದ ನಾವು C E T, J double E, NEET exams ಇದು ಕೋಚಿಂಗ್ನ ನಾವು ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಮಕ್ಕಳಿಂದ ಪಿ ಯು ಸಿ ತನಕಲೂ ಕೊಡಬೇಕು ಅಂತ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಅದು ನೆರವೇರುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ, ಭಾವಿಸ್ತಿದ್ದೀನಿ. ಆಗುತ್ತೆ, ನೆರವೇರುತ್ತೆ ಅದು.
ಮೇಡಮ್, ನಿಮ್ಮ ಕೊನೆಯದಾಗಿ ಒಂದು ಪ್ರಶ್ನೆ ಇದೆ ಮೇಡಮ್.
ಹ್ಞೂ
ನಿಮ್ಮ ಸ್ಕೂಲಿನ ಸಿ ಬಿ ಎಸ್ ಸಿ ಸ್ಕೂಲಿನ ಹೊಸ ಯೋಜನೆಗಳು ಯಾವ ಥರ ಮುಂದಿನ ದಿನಗಳಲ್ಲಿ ಬರುವಂಥದ್ದು ಆಗುತ್ತೆ ಮೇಡಮ್?
ನಮ್ಮ ಶಾಲೆಯಲ್ಲಿ ಈ ವರ್ಷದಿಂದ ಮಾಸಿಕ ಪತ್ರಿಕೆಯನ್ನು ಬಿಡುಗಡೆ ಮಾಡುತ್ತಿದ್ದೇವೆ. ಇದರಲ್ಲಿ ವಿದ್ಯಾರ್ಥಿಗಳ ಸ್ವರಚಿತ ಕವನಗಳು, ಲೇಖನಗಳು ಹಾಗೂ ಸ್ವರಚಿತ ಚಿತ್ರಗಳನ್ನು ಹೊರತರಲಾಗುತ್ತದೆ. ಇದರಿಂದ ಮಕ್ಕಳ ಪ್ರತಿಭೆಯನ್ನು ಹೊರತರಲಾಗುತ್ತದೆ. ಇದ್ರ ಜೊತೆಗೆ ನಾವು ವಿದ್ಯಾರ್ಥಿಗಳ ಹುಟ್ಟುಹಬ್ಬದಲ್ಲಿ ಅವರೇನು ಚಾಕ್ಲೇಟ್ಸ್ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ತಾರೋ ನಾವು ಅದನ್ನು ಅದೇ ದುಡ್ಡನ್ನು ನಾವು ವಿ ಇದು ಸೋಲ್ಜರ್ಸಿಗೆ, ನಮ್ಮ ದೇಶವನ್ನು ಗಡಿಯನ್ನು ಕಾಯುವ ಸೈನಿಕರಿಗೋಸ್ಕರ ಅದನ್ನು ಮುಡುಪಾಗಿಡೋಣ ಅಂತೇಳ್ಬಿಟ್ಟು ಮಕ್ಕಳಲ್ಲಿ ನಾವು ಅದೊಂದು ಚಾಕ್ಲೇಟ್ಸ್ ಬದಲು ಇಷ್ಟು ಡೊನೇಟ್ ಮಾಡಿ ಅಂತ ಹೇಳ್ತಾ ಇದ್ದೀವಿ.
ಸೈನಿಕರಿಗೆ ಅಂದ್ರೆ ಸೈ
ಇದನ್ನು ಇದನ್ನು ನಮ್ಮ ಪೇರೆಂಟ್ಸ್ಗಳೆಲ್ಲ ಸೇರಿ ಇದನ್ನು ಸಾಕಾರಗೊಳಿಸ್ತಾರೆ ಅಂತ ಅಂದ್ಕೊಂಡಿದ್ದೀವಿ, ನಂಬಿಕೆ ಇಟ್ಕೊಂಡಿದ್ದೀವಿ.
ಅಂದ್ರೆ.
ಸೈನಿಕರ ಪರಿಹಾರ ನಿಧಿಗೆ ಆ ಹಣವನ್ನು ವಿನಿಯೋಗ ಮಾಡಬೇಕು ಅನ್ನೋದು ತಮ್ಮ ಕ- ಪರಿಕಲ್ಪನೆ ಆಗಿದೆ.
ಹೌದೌದು, ಪರಿಕಲ್ಪನೆ. ಇದನ್ನು ನಾವು ಪ್ರತಿ ವರ್ಷ ನಮ್ಮ ಸ್ಕೂಲ್ ಡೇ ಯಾವ ನಡೆಯುತ್ತಲ್ಲ, ಆ ಟೈಮಲ್ಲಿ ನಾವು ಸೋಲ್ಜರ್ಸ್ನೆಲ್ಲ ಕರೆಸ್ಬಿಟ್ಟು ನಾ ದುಡ್ಡನ್ನು ನಾವು ಜ ಎಲ್ಲ ಪೇರೆಂಟ್ಸ್ ಎದುರಿಗೇ ಆ ಚೆಕ್ಕನ್ನು ಕೊಡುವಂಥ ಕಾರ್ಯಕ್ರಮ ಅಂದ್ಕೊಂಡಿದ್ದೀವಿ. ಇದನ್ನು ಎಲ್ಲರೂ ಸೇರಿ ಸಕ್ಸಸ್ ಮಾಡೋಣ ಅನ್ನೋದೊಂದು ನನಗೆ ತುಂಬ ಇದಾಗಿದೆ. ಮಾಡಲೇಬೇಕು ಇದು, ಎಲ್ಲ ಪೇರೆಂಟ್ಸಿಂದು ಸಹಕಾರ ಬೇಕಾಗಿದೆ ಇದಕ್ಕೆ.